ಶುಭೋದಯ, ನಮಸ್ಕಾರ. Welcome to Yoyo Kannada.
ಕರ್ನಾಟಕದ ಕೋಟ್ಯಾಂತರ ಗೃಹಲಕ್ಷ್ಮಿಯರಿಗೆ ಸರ್ಕಾರ ಭರ್ಜರಿ ಸಿಹಿ ಸುದ್ದಿ ಕೊಟ್ಟಿದೆ. ಕಾಂಗ್ರೆಸ್ನ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾಗಿರುವ ಗೃಹಲಕ್ಷ್ಮಿ ಯೋಜನೆಗೆ ಪೂರಕವಾಗಿ ಈಗ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಅಧಿಕೃತವಾಗಿ ಚಾಲನೆ ಪಡೆಯಲು ಸಿದ್ಧವಾಗಿದೆ. ಇದೇ ನವೆಂಬರ್ 28ರಂದು ಬ್ಯಾಂಕಿಗೆ ಚಾಲನೆ ಸಿಗಲಿದ್ದು, ಸ್ವಾವಲಂಬಿ ಬದುಕಿನ ಕನಸು ಕಾಣುತ್ತಿರುವ ಮಹಿಳೆಯರಿಗೆ ಈ ಬ್ಯಾಂಕ್ ವರದಾನ ಆಗಲಿದೆ. ಹಾಗಿದ್ರೆ ಈ ಬ್ಯಾಂಕಿನಲ್ಲಿ ಶೇರ್ ಹೋಲ್ಡರ್ ಆಗೋದು ಹೇಗೆ, ಎಷ್ಟು ಸಾಲ ಸಿಗುತ್ತೆ, ಏನೆಲ್ಲ ನಿಯಮಗಳು ಇದಕ್ಕೆ ಅನ್ವಯವಾಗುತ್ತವೆ ಅನ್ನೋದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ, ನೋಡೋಣ ಬನ್ನಿ. ಗೃಹಲಕ್ಷ್ಮಿ ಸರ್ಕಾರಿ ಬ್ಯಾಂಕಿಗೆ ಸೇರ್ಬೇಕು ಅಂದ್ರೆ ಮೊದಲು ನೀವು 1000 ರೂಪಾಯಿ ನೀಡಿ ಷೇರುದಾರರಾಗಬೇಕು. ಇದು ಸದಸ್ಯತ್ವ ಪಡೆಯುವ ಮೊದಲು ಹೆಜ್ಜೆ. ಇಲ್ಲಿ ಯಾವುದೇ ಒತ್ತಡ ಇಲ್ಲ. ಸೇರಲು ಬಯಸುವವರು ಮಾತ್ರ ಷೇರುದಾರರಾಗಿ ಸೇರಬಹುದು. ಷೇರುದಾರರಾದ ಬಳಿಕ ಪ್ರತಿ ತಿಂಗಳು ಕೇವಲ 200 ರೂಪಾಯಿ ಕಟ್ಟುವುದು ಕಡ್ಡಾಯ. ಇದು ನಿಮ್ಮ ಉಳಿತಾಯಕ್ಕೂ ದಾರಿ ಮಾಡಿಕೊಡುತ್ತೆ. ನೀವು ಸದಸ್ಯರಾದ ಕೇವಲ 6 ತಿಂಗಳಲ್ಲಿ ಸಾಲ ಸೌಲಭ್ಯ ಪಡೆಯಲು ಅರ್ಹರಾಗಿ ಇರುತ್ತೀರಿ. ಕನಿಷ್ಠ 30,000ದಿಂದ ಹಿಡಿದು ಗರಿಷ್ಠ 3 ಲಕ್ಷ ರೂಪಾಯಿಗಳವರೆಗೆ ವೈಯಕ್ತಿಕ ಸಾಲ ಇಲ್ಲಿ ಸಿಗಲಿದೆ. ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ ಈ ಬ್ಯಾಂಕಿನಲ್ಲಿ ಗುಂಪು ಅಥವಾ ಸಂಘಗಳಿಗೆ ಸಾಲ ನೀಡೋದಿಲ್ಲ. ಕೇವಲ ಒಬ್ಬೊಬ್ಬ ಮಹಿಳೆಯರಿಗೆ ವೈಯಕ್ತಿಕ ಸಾಲಕ್ಕೆ ಮಾತ್ರ ಅವಕಾಶ ಇರುತ್ತದೆ. ಇನ್ನು ಬಡ್ಡಿ ದರದ ಬಗ್ಗೆ ಹೇಳೋದಾದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಎಷ್ಟಿರುತ್ತೋ ಅಷ್ಟೇ ಬಡ್ಡಿ ದರ ಇಲ್ಲಿಯೂ ಇರುತ್ತೆ. ಅಂದ್ರೆ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವ ವ್ಯವಸ್ಥೆ ಮಾಡಲಾಗಿದೆ. ಈ ಬ್ಯಾಂಕಿನಲ್ಲಿ ನಡೆಯುವ ಎಲ್ಲಾ ವ್ಯವಹಾರಗಳು ಸಂಪೂರ್ಣವಾಗಿ ಕ್ಯಾಶ್ಲೆಸ್ ಆಗಿರಲಿವೆ. ಪಾರದರ್ಶಕತೆ ಕಾಪಾಡೋಕೆ ಇಲ್ಲಿ ಮೊದಲು ಆದ್ಯತೆ ಕೊಡಲಾಗುತ್ತೆ ಅಂತ ಸಚಿವೆ Lakshmi Hebbalkar ಅವರು ತಿಳಿಸಿದ್ದಾರೆ. ಸದ್ಯದ ಯುಗದಲ್ಲಿ ಗೃಹಲಕ್ಷ್ಮಿ ಬ್ಯಾಂಕ್ ಮಹಿಳೆಯರಿಗೆ ಸ್ವಾವಲಂಬಿ ಬದುಕಿಗೆ ದೊಡ್ಡ ಶಕ್ತಿ ನೀಡಲಿದೆ. ಕೃಷಿ, ಹೈನುಗಾರಿಕೆ, ವಾಹನ ಖರೀದಿ, ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ವಿವಿಧ ರೀತಿಯ ಉದ್ದೇಶಗಳಿಗೆ ಮಹಿಳೆಯರು ಇಲ್ಲಿ ಲೋನ್ ತೆಗೆದುಕೊಳ್ಳಬಹುದು. ಈ ಪರಿಕಲ್ಪನೆಯ ಬ್ಯಾಂಕ್ ಇಡೀ ವಿಶ್ವದಲ್ಲೇ ದಾಖಲೆಯಾಗಿ ಉಳಿಯಲಿದೆ ಎಂದು ಸಚಿವೆ Lakshmi Hebbalkar ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಚಿವರ ಹೇಳಿಕೆಯ ಪ್ರಕಾರ ಗೃಹಲಕ್ಷ್ಮಿ ಬ್ಯಾಂಕ್ ಅನ್ನು ಇನ್ನು ಮುಂದೆ ಯಾವುದೇ ಸರ್ಕಾರಗಳು ಬಂದರೂ ಮುಚ್ಚೋಕೆ ಪ್ರಯತ್ನ ಮಾಡುವುದಿಲ್ಲ. ಇದು ನಿರಂತರವಾಗಿ ಮಹಿಳೆಯರ ಅನುಕೂಲಕ್ಕಾಗಿ ಇರುತ್ತೆ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು 2000 ಹಣ ಜಮಾ ಆಗ್ತಾ ಇದ್ರೆ, ಈಗ ಈ ಬ್ಯಾಂಕಿನಿಂದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಮತ್ತೊಂದು ದೊಡ್ಡ ಹೆಜ್ಜೆ ಇಟ್ಟಂತಾಗಿದೆ. 1000 ರೂಪಾಯಿ ಕಟ್ಟಿ ಷೇರುದಾರರಾಗಿ 6 ತಿಂಗಳಲ್ಲಿ 3 ಲಕ್ಷದವರೆಗೆ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಪಡೆಯುವ ಅವಕಾಶ ಈಗ ಮಹಿಳೆಯರ ಮುಂದೆ ಇದೆ. ನವೆಂಬರ್ 28ರಂದು ಈ ಬ್ಯಾಂಕಿಗೆ ಅಧಿಕೃತವಾಗಿ ಚಾಲನೆ ಸಿಗಲಿದೆ. ಮಹಿಳೆಯರು ಈ ಅವಕಾಶವನ್ನ ಹೇಗೆ ಬಳಸಿಕೊಳ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.